ಪ್ರತಿಭಟನೆ ಮಾಡಿದ ಕಾರಣಕ್ಕೆ ತನ್ನ ಜಾನುವಾರುಗಳಿಗೆ ಸರಿಯಾದ ಚಿಕಿತ್ಸೆ ನೀಡುತ್ತಿಲ್ಲ. ಜಾನುವಾರು ಕಾಲು ಸರಿ ಹೋಗುವವರೆಗೂ ಪಶು ಆಸ್ಪತ್ರೆ ಆವರಣದಲ್ಲಿಯೇ ಹಗಲು ರಾತ್ರಿ ಇರುವುದಾಗಿ ಪ್ರಗತಿಪರ ರೈತ ನೀಲಕಂಠ ಅಗ್ರಹಾರ ಶಾಮಣ್ಣ MALURU ಪಶುವೈದ್ಯ ಸಹಾಯಕ ನಿರ್ದೇಶಕಿ ವೀಣಾ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. MALURU ತಾಲೂಕಿನ ಅರಳೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನೀಲಕಂಠ ಅಗ್ರಹಾರ ಗ್ರಾಮದ ಪ್ರಗತಿಪರ ರೈತ ಶಾಮಣ್ಣ ಎಂಬುವರ ಹಸು ಒಂದು ವಾರದ ಹಿಂದೆ ಕಾಲಿಗೆ ಗಾಯವಾಗಿ ನಡೆಯಲು ಆಗದ ಸ್ಥಿತಿಯಲ್ಲಿದೆ. ಹಾಗಾಗಿ ಪಶು ವೈದ್ಯರ ಬಳಿ ಹೇಳಿದಾಗ ತಕ್ಷಣಕ್ಕೆ ಯಾವುದೋ ಇಂಜೆಕ್ಷನ್ ಹಾಕಿದ್ದು ರಾಸುಗೆ ಇರುವ ರೋಗ ಯಾವುದು ಎಂಬ ಬಗ್ಗೆ ಪರಿಶೀಲನೆ ನಡೆಸಿಲ್ಲ. ಅಲ್ಲದೆ ಯಾವ ಚಿಕಿತ್ಸೆ ನೀಡಿದ್ದಾರೆ ಎಂಬುದನ್ನು ತಿಳಿಸಿಲ್ಲ. ಚಿಕಿತ್ಸೆ ನೀಡಿ ಒಂದು ವಾರ ಕಳೆದರೂ ಗಾಯ ವಾಸಿಯಾಗಿಲ್ಲ. ಪಶುವೈದ್ಯರ ಬಳಿ ಬಂದು ಹಸು ನಡೆಯಲು ಸಾಧ್ಯವಾಗುತ್ತಿಲ್ಲ ಹಾಗೂ ಪಶು ಆಸ್ಪತ್ರೆಯಲ್ಲಿ ಸಿಬ್ಬಂದಿ ಕೊರತೆ ಇರುವುದಾಗಿ ದಲಿತ ಸಂಘಟನೆ ಮುಖಾಂತರ ಪ್ರತಿಭಟನೆ ನಡೆಸಿದ್ದರ ಹಿನ್ನೆಲೆಯಲ್ಲಿ ಚಿಕಿತ್ಸೆ ಕೇಳಿದರೆ ಆಂಬ್ಯುಲೆನ್ಸ್ ವೈದ್ಯರ ಬಳಿ ತೋರಿಸಿಕೋ ಎಂದು ನಿರ್ಲಕ್ಷ್ಯ ತೋರಿದ್ದಾರೆ ಎಂದು ರೈತ ಆರೋಪಿಸಿದ್ದಾರೆ. ಹಸು ಕರೆತರಬೇಕಾದರೆ ಎರಡು ಕಿಲೋಮೀಟರ್ ನಡೆಯಲು ಸಾಧ್ಯವಾಗುತ್ತಿಲ್ಲ ಎಂದು ಹೇಳಿದ್ರು ಆಂಬ್ಯುಲೆನ್ಸ್ ವೈದ್ಯರ ಬಳಿ ತೋರಿಸುವಂತೆ ತಾತ್ಸಾರ ಮಾಡಿದ್ದಾರೆ. ರೈತರ ಕಷ್ಟಗಳಿಗೆ ಸ್ಪಂದಿಸದ ವೈದ್ಯರು ಅಗತ್ಯವಿಲ್ಲ. ಹಸುವಿನ ಕಾಲು ಸರಿ ಹೋಗುವವರೆಗೂ ಪಶು ಆಸ್ಪತ್ರೆಯ ಆವರಣದಲ್ಲಿ ಕಟ್ಟಿ ಹಾಕಿ ರಾತ್ರಿ ಹಗಲು ನಾನು ಆಸ್ಪತ್ರೆಯಲ್ಲೇ ವಾಸ ಮಾಡಿ ಪ್ರತಿಭಟಿಸುವುದಾಗಿ ರೈತ ಹೇಳಿದ್ದಾನೆ.
ಸುಮಾರು ವರ್ಷಗಳಿಂದ ನಾನು ಹೈನುಗಾರಿಕೆಯಲ್ಲಿ ಹಸು ಸಾಕಾಣಿಕೆ, ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ ಮಾಡಿಕೊಂಡು ನಮ್ಮ ಜೀವನನೇ ಇದರಲ್ಲಿ ಬೆಳ್ಕೊಂಬಂದ್ರಿ. ನಿನ್ನೆ ನಮ್ಮ ರೈತರೆಲ್ಲ ಸೇರಿ ಹೋರಾಟನಾಗೆ ಕುರಿ, ಮೇಕೆ, ಹಸು ಎಲ್ಲ ಹೊಡ್ಕೊಂಬಂದಿದ್ರಿ. ಅದು ವಿರೋಧವಾಗಿ ಬೆಳಿಗ್ಗೆ ನಮ್ಮದು ಇದು ಹಸುದು ಸ್ವಲ್ಪ ಕಾಲು ಪ್ರಾಬ್ಲಮ್ ಆಗಿಬಿಟ್ಟೈತೆ ಅಂತೇಳಿ ಹೇಳಿ ಸುಮಾರು ಒಂದು ಎಂಟು ದಿವ್ಸನಿಗೆ ಅವ್ರಿಗೆ ಗೊತ್ತು, ಈ ಥರ ಶಾಮಣ್ಣವ್ರದ್ದು ಈ ಥರ ಕಾಲು ಏಟು ಬಿದ್ದೈತೆ ಅಂತ ಹೇಳ್ಬಿಟ್ಟಿದ್ದು ಅವರು ನಮ್ಮ ದೊಡ್ಡ ಡಾಕ್ಟ್ರಿಗೆ ಗೊತ್ತಾಗಿತ್ತು. ವೀಣಾ ಮೇಡಮ್ ಅನ್ನೋರು ಅವರು ಬಂದಿದ್ದರು ಮನೆಗಂಟ ಬಂದು ಇಂಜೆಕ್ಷನ್ ಎಲ್ಲ ಮಾಡ್ಕೊಂಡೋದ್ರು. ನಿನ್ನೆ ಹೋರಾಟನ ಮಾಡಿದ್ದಕ್ಕೋಸ್ಕರ ಬೆಳಿಗ್ಗೆ ಮೇಡಮ್ನವರೇ ನಮ್ದು ಈ ಥರ ಹಸುದು ಟ್ರೀಟ್ಮೆಂಟ್ ಮಾಡಬೇಕು, ಅದು ಮೇಲಾಗ್ತಾ ವಾಸಿ ಆಗ್ತಾ ಇಲ್ಲ, ಬಂದು ನೋಡ್ಕೊಂಡು ಬನ್ನಿ ಮೇಡಮ್ನವ್ರು ಅಂದಿದ್ದಕ್ಕೆ ಅವರು ವಿರೋಧವಾಗಿ ನಿಮಿಷ ಕಟ್ಟಾಗಿದೆ ಕಟ್ಟಾಗಿಬಿಟ್ಟಿದ್ದು ಬಂದು ವೈದ್ಯರು ಬಂದು ಇಂಜೆಕ್ಷನ್ ಹಾಕಿದ್ರು. ಈ ಕಾಯಿಲೆ ವಾಸಿ ಆಗೋ ಗಂಟ ನಾನು ಹಾಸ್ಪಿಟ್ಲ್ ಬಿಟ್ಟು ಹೊರಗಡೆ ಇಟ್ಕೊಂಡು ಹೋಗೋದಕ್ಕಾಗಲ್ಲ.
M P Prakash, C T V news, Malur.